Hello everyone, welcome back to my YouTube channel. Last vlog ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಈ ವ್ಲಾಗ್ನ ಕೊನೆವರೆಗೂ ನೋಡಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಇವರ ಅಜ್ಜಿಯವರ ಓರ್ಗಿತ್ತಿ ಮನೆ ಗೃಹ ಪ್ರವೇಶ ಇತ್ತು. ಸೊ ಅಲ್ಲಿಗೆ ಹೋಗ್ತಾ ಇದ್ವಿ. ಈ ವ್ಲಾಗ್ ಹೇಗಿರುತ್ತೆ ಅಂತ ಕೊನೆವರೆಗೂ ನೋಡಿ. ಹೀಗೆ ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ಬಾಯ್ ಬಾಯ್ ಕಣಜ್ಜಿ, ಬಾಯ್.
ಹಾಂ ಹೊರಡಿ.
ಹ್ಞೂ
ಹ್ಞೂ.
ಮಮ್ಮಿ, ಯಾವ ಚಪ್ಪಲಿ ಅದ ಬಿಟ್ಟು?
ಹ್ಞೂ
ಒಂದ್ ನೀನ್ ಬರೀಕಿಲ್ಲ.
ಎಲ್ಲ ಒಂದ್ಸತಿ ಹಾಯ್ ಮಾಡ್ಬಿಡಿ.
Hi hi bye.
hi bye. ಮಂಗಳಮ್ಮ ಅಂತ ಇಲ್ಲ. ಹಾಯ್.
Hi.
ಈಗ ಕಡೆ ಅಮ್ಮ ಹಾಯ್ ಅಂತ.
ಹಾಂ,
ಎಲ್ರದು ಹಾಯ್.
Hi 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 hi.
ನೀನ್ ಬರೀ ಹಾಯ್ ಹಾಯ್ ಅಂತ.
ಫೈನಲಿ ಬಂದ್ವಿ.
ಮತ್ತೆ ಇದು ಸರೋಜಮ್ಮನ ತಾನೆ?
ಹಾಂ, ಹೌದು. ಹಾ, ನಡಿ.
ಬನ್ನಿ.
ಮಾ, ಅಮ್ಮ, ಮೀನಮ್ಮ, ಹುಷಾರು ಇಲ್ಲ ಹೊಡ್ಕೊ. ಈ ಡ್ಯೂಪ್ಲೆಕ್ಸ್ ಮನೆಗಳನ್ನೆಲ್ಲ ನೋಡೋದಕ್ಕಂತೂ ಕಣ್ಣಿಗಂತೂ ಖುಷಿ ಅಷ್ಟೇ. ಬಟ್ ಈ ಕೆಲಸಗಳನ್ನ ನೆನೆಸ್ಕೊಂಡ್ರೆ ಮೈಯೆಲ್ಲ ಜುಮ್ ಅನ್ನತ್ತೆ ನನಗಂತೂ. ಬಟ್ ಬೇರೆಯವ್ರಿಗೆ ಹೇಗೆ ಥರ ಯಾವ ಥರ ಗೊತ್ತಿಲ್ಲ, ಬಟ್ ನನಗಂತೂ ತುಂಬಾ ಭಯ ಆಗುತ್ತೆ. ಆ ಕೆಲಸ ಹಬ್ಬ ಅಯ್ಯಪ್ಪ ತುಂಬ ಕಷ್ಟನೇ. ಬನ್ನಿ ಅಕ್ಕ. ಇವರ ಅಮ್ಮನ ಓರ್ಗಿತ್ತಿ ಮನೆ ಇದು. ಹಾ, ಯಾ, ಅಫ್ಕೋರ್ಸ್. ವಾ ಬಾ, ಬಾಲ್ಕನಿ ಕಣಂತೆ, ತೆಗಿಬೇಕೇನೋ. ನಾವೆಲ್ಲ ಊಟಕ್ಕೆ ಅಂತ ಹೋದ್ವಿ, ಫುಲ್ ರಶ್ ಇತ್ತು. ಸೊ ನಮಗಂತೂ ಸೀಟ್ ಸಿಗಲಿಲ್ಲ ನಮ್ಮ ಮೂರು ಜನಕ್ಕೆ, ಅದಕ್ಕೋಸ್ಕರ ಸೈಡಲ್ಲಿ ಕೂತ್ಕೊಂಡಿದ್ವಿ ಕಾಯ್ಕೊಂಡು. ನನಗಂತೂ ತುಂಬಾ ನಿದ್ದೆ ಬರ್ತಿತ್ತು. ಸೊ ಕ್ಯಾಂಡಿಡಾಗಿ ವೀಡಿಯೋ ಮಾಡಿದ್ದಾರೆ ನಮ್ಮ ಅಕ್ಕನ ಮಕ್ಕಳು. ವೆರೈಟಿ ಊಟನ ಪ್ಯಾಕಿಂಗ್ ಮಾಡಿಕೊಂಡು ಇವಾಗ ಹೊರಡೋ ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಎಲ್ಲರೂ ಟೈಮ್ ಪಾಸ್ ಮಾಡಿಕೊಂಡು ಸಂಜೆ ಗಂಟೆ ಐದುವರೆ ಐದೂವರೆ ತನಕ ಹೊರಟ್ವಿ. ಇವಾಗ ಎಲ್ರಿಗೂ ಬಾಯ್ ಹೇಳ್ಬಿಟ್ಟು.
ಬೆಳಗ್ಗೆ ಹೋಗೋರು.
ಬಾಯ್ ಬಾಯ್ ಕಣಕ್ಕ, ಬಾಯ್.
ಬಾಯ್.
ಹ್ಮ್ ಅಂತೂ ಇಂತೂ ಹೊರಟ್ವಿ. ಇವಾಗ ಸಂಜೆ ಕೆಲಸ ನೋಡೋಣ ಬನ್ನಿ. ಇವತ್ತು ಅಕ್ಷಯ ತೃತೀಯ ಬೇರೆ ಏನು ತಗೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಏನು ತಗೋತೀನಿ ಅಂತ ಬನ್ನಿ ನೋಡೋಣ. ಇದು ನಮ್ಮ ಪಾಪುಗೆ ಅಂತ ತಗೋತಾ ಇದ್ದೀವಿ ಅಕ್ಷಯ ತೃತೀಯ.
ತೋರ್ಸ್ಬೇಕಲ್ಲ ಅಂತಾನೆ ಇಷ್ಟೇ.
ಹಾ, ಇದೆಷ್ಟು ಬೀಳುತ್ತೆ?
ಗೋಲ್ಡ್ ಗೊತ್ತಾ?
ಸಿಲ್ವರಲ್ಲಿ ಸಿಲ್ವರಲ್ಲಿ ಇಷ್ಟೇ.
ಇದ್ರು ಮುಂದೊಂದ್ ತಿಂಗಳು ಈ ತಿಂಗಳು ಆಗಲ್ಲ.
ಯಮ್ಮ.
ಹಾಂ, ನೋಡಪ್ಪ.
ಅಯ್ಯೋ, ಟ್ವೆಂಟಿ ಸಿಕ್ಸ್. ನೀವು ಮಾತ್ರ
ಹಾಂ, ಕೊಟ್ಟಿದ್ನಲ್ಲ. ಹದಿನೇಳು.
ಫೈನಲ್ ಆಗಿ ತಗೊಂಡು ಪಾಪುಗೆ ಹೊರಟ್ವಿ. ಇವಾಗ ಹೋಗಿ ಅಕ್ಷಯ ತೃತೀಯ ದಿನ ಹಾಕ್ಬಿಡ್ಬೇಕು ನಮ್ಮ ಅಳಿಯಂಗೆ. ಯಾರಿಗೂ ಹೇಳ್ತೀವಿ, ಏ ಹತ್ತೇ ನಿಮಿಷ ಕಣೋ, ನಲ್ವತ್ನಾಲ್ಕಕ್ಕೆ ಬಂದ್ವಿ, ಐವತ್ನಾಲ್ಕಕ್ಕೆ ಹೋಗ್ತಾ ಇದೀವಿ. ಫೈನಲ್ ಆಗಿ ಇವತ್ತು ಅಕ್ಷಯ ತೃತೀಯ ದಿನ ನನ್ನ ಅಡಿಗೆ ಗಿಫ್ಟ್ ತಂದೆ. ಹಂಗಾರೆ ಪಪ್ಪಿ ಕೊಡು.
ಅವ್ನು ಕೇಳಿದ್ನ ನಿಮ್ಗೆ ಇವಾಗ್ಲೇನೆ?
ಚಿನ್ನಿ ನೋಡು, ಚೆನ್ನಾಗೈತಾ? ಆಗತ್ ಕಣೆ ನೋಡಿ.
ದೊಡ್ಡದು.
ಏ ಇರ ಇರಮ್ಮ. ಏ ಕ್ಲಾಪ್ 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 ಕ್ಲಾಪ್. ಹೊಸ ಬಳೆ ಹಾಕ್ಬಿಟ್ಟ. ಫಸ್ಟ್ ಅತ್ತೆ ಗಿಫ್ಟು ಇವನ್ಗೆ. ಹಿಂಗೆ ಚಿನ್ನ ಬರ್ಲಿ ಬಂಗಾರಿ, ನಿಂಗೆ ಚಿನ್ನದಂತ ಬಾಳಾಗ್ಲಿ ನಿಂದು. ನಿನ್ ಮುಖ ತೋರಿಸ್ಬೇಡ ಬಂಗಾರಿ, ನಿಂಗೆ ದುಸ್ತಿ ಆಗ್ತದೆ, ದುಸ್ತಿ ದುಸ್ತಿ ಆಗುತ್ತದೆ. ನೋಡಿ ನೋಡಿ ಕೈ. ಫಸ್ಟ್ ಗಿಫ್ಟ್ ಹೆಂಗ್ ಕಾಣಿಸ್ತಿದೆ? ಬೆಳಿಗ್ಗೆ ನಾರ್ಮಲ್ ವಿಡಿಯೋ ಮಾಡಿಸ್ಕೋಬೇಕು. ಚೆನ್ನಾಗಾಯ್ತಾ? ಹಾ ನೋಡಿ ಇವಾಗ
ಹ್ಞೂ, ತಗೊಬನ್ನಿಂದವ್ರು ಯಾರು ಅವನಿಗೆ?
ಚೆನ್ನಾಗೈತಾ?
ಚೆನ್ನಾಗೈತೆ ಈ ಸರಿ.
ದುಡ್ಡು ಕೊಟ್ರೆ ಚೆನ್ನಾಗಿರಲ್ಲ,
ತಗೊಬನ್ನಿದ್ಯಾರು ಅಂತ. ಚೆನ್ನಾಗೈತೆ.
ಬೇಡ.
ಇಲ್ದಿರೋ ಟೈಮಲ್ಲಿ ಇದೆಲ್ಲ ಯಾಕೆ ತಗೊಬಂದೆ ನೀನು?
ಇದು ನನ್ನ ಸ್ವತಃ ದುಡ್ಡಿಂದ ತಂದಿರೋದು ಪೊಂಗಟ್ಟಿ. ಒಂದೊಂದು ರೂಪಾಯಿನೂ ಕೂಡಿಟ್ಟಿರೋದು ದುಡ್ಡನ್ನು. ಚೆನ್ನಾಗೈತಾ ಡಿಸೈನು?
ಚೆನ್ನಾಗಿ.
ನೀನು ನಂದೇ ನೋಡ್ತೈತೆ. ಅಯ್ಯೋ, ಕೊಂಡ್ಲಮ್ಮ.
ಪಪ್ಪ, ಫಸ್ಟು ಬಳೆ ಹಾಕೊಂಬಿಟ್ಟೆ ನೀನು. ಅಕ್ಷಯ ತೃತೀಯ ದಿನ, ಅಕ್ಷಯ ತೃತೀಯ ದಿನ ನಿಂಗೆ ಚಿನ್ನ ತರುವಷ್ಟು ಇಲ್ಲ ನನ್ನ ಹತ್ರ. ಹೆಂಗ್ ನೋಡ್ತಾವನೆ.
ಏನಮ್ಮ?
ನಮ್ಮ ಮನೇಲಿ ಕರೆಂಟ್ ಇಲ್ಲ, ಯು ಪಿ ಎಸ್ ಆಫ್ ಅಯ್ಯೋ, ಯು ಪಿ ಎಸ್ ಆಫ್ ಆಗ್ಬಿಟ್ಟಿದೆ. ಊಟದ ಟೈಮ್ ಮೀರ್ತಿದೆ, ಅಡುಗೆ ಮಾಡಿಲ್ಲ.
ಇವತ್ತು
ಅಡುಗೆ ಮಾಡೋ ಟೈಮ್ ಮೀರ್ತಿದೆ. ನೀನು ಟಾರ್ಚ್ ಹಾಕಿರೋದಕ್ಕೆ ಇನ್ನೂ ಶೆಕೆ ಜಾಸ್ತಿ ಆಗ್ತಿದೆ. ದೂರ ಹಿಡ್ಕೋ ದಯವಿಟ್ಟು.
ಇವನ ಪಾಪು ತಲೆ ನೋಡಿ. ಅದೇ.
ಅದು ಎಷ್ಟು ಚೆನ್ನಾಗಿ ಮಲಗೈತೆ ನನ್ನ
ಏನಕ್ಕೆ ಚೊಂಬಲ್ಲ ಕಳ್ಸಿದ್ದೀರಾ?
ನನ್ನ ಮನೆ ಕಲ್ಸಿದ್ ನೀನು ಹಂಗೆ ಹೇಳ್ತಾನೆ.
ಅಕ್ಕ, ಇನ್ನೊಂದು ಪೀಸ್ ಕೊಡಿ.
ಮಾವಿನಕಾಯಿ.
ಹೇಳಕ್ಕ, ಇದು ಯಾವ ಥರ ಮಾವಿನಕಾಯಿ ಅಂತ, ಯಾವ ಥರ ಮಾವಿನಕಾಯಿ ಅಂತ ಹೇಳ.
ಹ್ಞೂ ನೀನು ಹೇಳು, ನಂಗೆ ಗೊತ್ತಿಲ್ಲ. ಇದ್ರ ಬಾ ತೋತಾಪುರಿ.
ಓಮಿನಿ ಮಾವಿನಕಾಯಿ.
ಏ ಆಮೇಲೆ ಕಣೋ. ಓಮಿನಿ ಮಾವಿನಕಾಯಿ ಅಂತ ಕಣಮ್ಮ.
ಆನೆತಡ್ ಮಾವಿನಕಾಯಿ.
ಆಮಿನಿ ಮಾವಿನಕಾಯಿನ ಜಜ್ಬಿಟ್ಟು ಮಾಡಿರೋದು ನಾವು. ಟೇಸ್ಟ್ ಮಾತ್ರ ಸೂಪರ್.
ಆನೆತಡ್ ಮಾವಿನಕಾಯಿ ಕೆಚ್ಚ ಆನೆ ಮಾವಿನಕಾಯಿ ಕೆಚ್ಚಲು ಮಾಡಿರೋದು ನಾವು.
ಇಲ್ಲ ಇಲ್ಲ, ಆನೆ ಕೇಕ್ ಎಚ್ಕೆ ತಿಂತಿದೀವಿ.
ನೋಡಿ ಗಾಯ್ಸ್.
ಖಾರನಾ?
ಮೆಣಸಿನ್ಕಾಯಿ ಪುಡಿ ಹಾಂ ತರ್ಸ್ಕೊಳಿಕೆ ಅವ್ನು ತರಬೇಡ ಅಂತ ಹೇಳ್ತೀನಿ.
ಅಕ್ಕ, ಈ ಕಡೆ ಬಾ. ಮೀನಮ್ಮ ಆನೆ ಕೈಯಲ್ಲಿ ಮಾವನ ತೆಗ್ದ್ಬಿಟ್ಟು ನಿಮ್ಗೆ ಕಿತ್ತೈತೈತೆ.
ಯಾರು ಕಲರ್ ಮಾಡಿಟ್ಟವನೆ?
ಸಾರು ಬೆಂದಿದೆ.
ನೀರು ಚೊಂಬಿಗೆ ಮಿಕ್ಸ್ ಮಾಡಿರೋದು ಗೈಸ್. ಯಾವ ಕಲರ್ ಮಾಡಿಟ್ಟವನು
ಅದೆಲ್ಲ ಫಿಶ್ ಕಬಾಬು ಹಂಗೆ ಕಾಣಿಸ್ತಿರೋದಲ್ವಾ?
ಬರ್ತೀನಿ. ಬೆಳಗ್ಗೆಗೆ ಆಹಾ ಆನಂದ.
ಈ ಒಲೆ ಯಾವಾಗ ಹಚ್ತೆ ಪವಿ?
ಈಗ
ಅನ್ನನೂ ಆಗಿಲ್ಲ, ಮುದ್ದೆ ಮಾಡಿದೆ ಆಲೆ, ಬಿಳಿ ಅನ್ನ ಆಗಿಲ್ಲ, ಸಾರು ಸಾರು ಊದಿದೆ ಆಲೆ.
ಈಗ ಎಂಟು ಹತ್ತರಲ್ಲಿ.
ಇದು ಸಾರ ಬೆಂದಿರ ಆಫ್ ಮಾಡು. ಅನ್ನನೇ ಮಾಡೋದು ಫಸ್ಟ್ ಮುದ್ದೆ ಮಾಡ್ತಾರ.
ಯಾ ಯಾ ಯಾ
ನಿನ್ ಕೆಲಸ ಕಳಿಸ್ತಾರ ನಿನಗೆ.
ಸಿಹಿ ಮುದ್ದೆ ಮಾಡಿ ಹೋಗ್ಬೇಕಾ?
ನೀವೇ ನೀವೇ.
ಬೆಳಗ್ಗೆ ಸಿಹಿ ಮುದ್ದೆ ಮಾಡಿ.
ನಂಗದು ಬರಲ್ಲ.
ನಾನ್ ಮಾಡ್ಲಾ?
ಮೀನಾಕ್ಷಿಗಳು, ಮೀನಾಕ್ಷಿ ಮಾಡ್ತಾಳೆ.